Hello hi friends, good morning. ಎಲ್ರಿಗೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋದಲ್ಲಿ ನಾನೇನು ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಪಪ್ಪಾಯ ಹಣ್ಣು ಮತ್ತು ಪಪ್ಪಾಯ ಎಲೆ ಬಗ್ಗೆ ಇವತ್ತಿನ ವಿಡಿಯೋ ತಂದಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ, ಈ ಹಣ್ಣಿನ ಬಗ್ಗೆ ಏನೆಲ್ಲ ಉಪಯೋಗ ಇದೆ, ಹೇಗೆಲ್ಲ ನಾವು ಉಪಯೋಗಿಸ್ಬೇಕು ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ನನಗಿನ್ನೂ ಹುಷಾರಾಗಿಲ್ಲ, ಯಾಕಂದರೆ ನಾನು ಇದನ್ನೇ ಪಾಲಿಸ್ತಾ ಇದ್ದೀನಿ. ಯಾಕಂದರೆ ಇದನ್ನು ಕುಡ್ದೆ ಟ್ಯಾಬ್ಲೆಟ್ ತೊಗೊಳಂಗಿಲ್ಲ. ಹಾಗಾಗಿ ನಾನು ಒಂದು 3 ದಿನ ಇದನ್ನು ಕುಡಿಬೇಕು. ಕುಡಿದ್ರೆ ಟ್ಯಾಬ್ಲೆಟೆಲ್ಲ ಮುಗ್ದಂತೆ ಇದನ್ನೇ ಕುಡಿತೀನಿ. ಯಾಕಂದರೆ ನಮ್ಮಲ್ಲಿ ಏನಾದರೂ ರೋಗ ಹುಷಾರಿಲ್ದ ಆಗ್ತಾಯಿದ್ದರೆ ಇಮಿಡಿಯೇಟ್ಲಿ ನಮಗೆ ಹುಷಾರು ಮಾಡುವಂತಹ ಆರೋಗ್ಯಕರವಾದ ಒಂದು ಎಲೆ ಮತ್ತು ಪಪ್ಪಾಯ ಹಣ್ಣು ಅಂತಲೇ ಹೇಳ್ಬೋದು. ತುಂಬಾ ಒಳ್ಳೆಯದು, ನಾವು ಇದನ್ನು ಸೇವಿಸಬೇಕು. ನಾನು ಬೆಳಗ್ಗೆ ಅಂದರೆ ಇವತ್ತು ಲೇಟಾಗಿ ಎದ್ದೆ, ಹಾಗಾಗಿ ಇವತ್ತು ತೊಗೊಳಕ್ಕಾಗಲಿಲ್ಲ. ಟ್ಯಾಬ್ಲೆಟ್ಗಳು ಇದಾವಲ್ಲ, ಫಸ್ಟ್ ಅವ್ನು ಮುಗಿಸ್ಕೊಂಡು ಆಮೇಲೆ ಇವನು ತೊಗೊಳೋಣ. ಏನಾದರೂ ಸುಸ್ತು ಇದ್ದರೆ, ಬಿಳಿ ರಕ್ತ ಕಣಗಳು ಏನಾದರೂ ಕಮ್ಮಿ ಇದ್ದರೆ ಇದು ತುಂಬಾ ಉಪಯೋಗಕಾರಿ ಅಂತಲೇ ಹೇಳ್ಬೋದು. ಇದು ಪಪ್ಪಾಯ ಎಲೆ ಮತ್ತು ಪಪ್ಪಾಯ ಹಣ್ಣು. ಬನ್ನಿ, ಇದ್ರ ಬಗ್ಗೆ ಇನ್ನಿಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ನಿಮಗೆ. ಇದು ಪಪ್ಪಾಯ ಹಣ್ಣು, ಹಣ್ಣು ಎಷ್ಟೊಂದು ಬಿಟ್ಟಿದೆ. ಇದು ಒಂದೇ ಗಿಡದಲ್ಲೇ ಜಾಸ್ತಿ ಬಿಟ್ಟಿರೋದು. ಇಲ್ಲೊಂದು ಗಿಡ ಇದೆ, ಅಲ್ಲೊಂದು ಗಿಡ ಇದೆ ಪಪ್ಪಾಯ ಹಣ್ಣಿಂದು. ತುಂಬ ಇದ್ದಾವೆ, ಒಂದು 5-6 ಇದ್ದಾವೆ ಹಣ್ಣು ಪಪ್ಪಾಯ ಹಣ್ಣಿಂದು. ಅಲ್ಲೊಂದಿದೆ, ನೋಡ್ತಾ ಇರ್ಬೋದು ನೀವು. ಇವಿಷ್ಟು ಪಪ್ಪಾಯ ಹಣ್ಣು ಗಿಡಗಳು ನಮ್ಮ ಆರೋಗ್ಯಕರವಾದ ಹಣ್ಣುಗಳ ಹಾಕಿದ್ದೀವಿ. ನೋಡ್ತಾ ಇರ್ಬೋದು ಎಷ್ಟೆಲ್ಲ ಹಣ್ಣನ್ನು ಬಿಟ್ಟಿದೆ ಅಂತಂದೇಳಿದ್ದು. ಈ ಹಣ್ಣು ಮತ್ತು ಕಾಯಿಯನ್ನು, ಹಣ್ಣು ಮತ್ತು ಈ ಥರ ಎಳೆದು ಬಲ್ತಿರೋದೆಲ್ಲ ಈ ಥರ ಎಳೆದನ್ನು ನಾವು ತಿನ್ನುವುದರಿಂದ ನಮ್ಮಲ್ಲಿ ಬಿಳಿ ರಕ್ತ ಕಣಗಳು ಏನಾದರೂ ಕಮ್ಮಿ ಆಗಿದ್ದರೆ, ಮತ್ತು ನಮಗೆ ಸ್ವಲ್ಪನ ಕೆಲವ್ರಿಗೆಲ್ಲ ಕ್ಯಾನ್ಸರ್ ರೋಗ ಬರ್ತಾ ಇರುತ್ತೆ, ಈಗಿನೆಲ್ಲ ಜಾಸ್ತಿ ಆಗಿಬಿಟ್ಟಿದೆ. ಅದು ಕೂಡ ಸ್ವಲ್ಪರದಲ್ಲೇ ಇರುವಾಗಲೇ ತಗೊಂಡ್ರೆ ಇದು ಕಡಿಮೆ ಮಾಡುವಂಥ ಶಕ್ತಿ ಗುಣವನ್ನು ಕೂಡ ಹೊಂದಿದೆ. ಇದು ಎಂಥ ರೋಗಗಳು ಇದ್ರೂ ಇದನ್ನು ಡಾಕ್ಟರ್ ಸಜೆಸ್ಟ್ ಕೂಡ ಇದನ್ನೇ ಮಾಡ್ತಾರೆ. ಪಪ್ಪಾಯ ಎಲೆ ಮತ್ತು ಇದು ಕಿವಿ ಹಣ್ಣು ಅಂತ ಹೇಳ್ತೀವಲ್ಲ ನಾವು, ಅದನ್ನು ಕೂಡ ಸಜೆಸ್ಟ್ ಮಾಡ್ತಾರೆ. ಅವು ಎಲ್ಲ ತುಂಬ ರೇಟು. ಇದು ಒಂದು ಗಿಡ ಮನೆಯಲ್ಲಿದ್ದರೆ ನಮಗೆ ತುಂಬಾ ಔಷಧಿ ಕಾರಿಯಾಗಿರುತ್ತೆ. ಇದು ಮನೇಲಿ ಒಂದು ಇರಬೇಕು ಪಪ್ಪಾಯ ಹಣ್ಣು, ಅಥವಾ ಪಾಟಲ್ಲಿ ಒಂದು ದೊಡ್ಡದಾದ ಈಗೆಲ್ಲ ಬಂದಿದ್ದಾವೆ, ಆ ಥರ ಕೂಡ ಮನೇಲಿ ಕೂಡ ಹಾಕ್ಬೋದು, ಜಾಗ ಇದ್ದರೆ ಕೂಡ ಹಾಕ್ಬೋದು. ತುಂಬಾ ಇದು ಉಪಯುಕ್ತವಾದ ಪಪ್ಪಾಯಿ ಎಲೆ ಮತ್ತು ಹಣ್ಣಿನ ಬಗ್ಗೆ ಇದಿಷ್ಟು ನನ್ನ ಕಡೆಯಿಂದ ಮಾಹಿತಿ ಕೂಡ. ಇನ್ನೂ ತುಂಬ ಹಲವಾರು ರೋಗಗಳನ್ನು ಇದು ಗುಣಪಡಿಸುವಂಥ ಶಕ್ತಿ ಕೂಡ ಹೊಂದಿದೆ. ಇದು ತುಂಬಾ ಉಪಯೋಗ. ಇದನ್ನು ಯಾವ ರೀತಿ ಸೇವಿಸ್ಬೇಕಂದ್ರೆ, ನೀವು ಬೆಳಗ್ಗೆ ಎದ್ದ ತಕ್ಷಣ ಇದನ್ನು ಜ್ಯೂಸ್ ಮಾಡಿ ಕುಡಿಬೇಕು. ಆ ಎಲೆಯನ್ನು ಮಿಕ್ಸಿಯಲ್ಲಿ ಇಲ್ಲ ಜಜ್ಜಿಬಿಟ್ಟು ಆದ್ರೂ, ಒಳ್ಕಲ್ಲಿದ್ದರೆ ಒಳ್ಕಲ್ಲಲ್ಲಿ ಜಜ್ಜಿಬಿಟ್ಟು ಅದರ ರಸವನ್ನು ತೆಗೆದು ಅದನ್ನು ಬಿಸಿನೀರಲ್ಲಿ ಅಥವಾ ಅದನ್ನೇ ಜೇನುತುಪ್ಪದೊಂದಿಗೆ ಸೇವಿಸೋದು. ನಿಮಗೆ ಕಹಿ ಅನಿಸಿದರೆ ಜೇನುತುಪ್ಪದೊಂದಿಗೆ ಅದನ್ನು ಸೇವಿಸುವುದರಿಂದ ತುಂಬಾ ಉಪಯೋಗಕಾರಿಯಾಗುತ್ತೆ. ಈ ರೀತಿ ಉಪಯೋಗಿಸ್ತಾ ಬಂದರೆ ನಿಮಗೆ ತುಂಬಾ ಜಾಸ್ತಿ ಇತ್ತು ಅಂದಾಗ ಅದನ್ನು ಜ್ಯೂಸ್ ಮಾಡಿ ಕುಡಿಬೇಕು. ತುಂಬಾ ಚೆನ್ನಾಗಿ ಇದು ಪಪ್ಪಾಯಲ್ಲಿ. ನನಗೆ ಇದು ಇಮಿಡಿಯೇಟ್ಲಿ ಬರಲಿಲ್ಲ ತಲೆಯಲ್ಲಿ, ಯಾಕಂದರೆ ನನ್ನ ನೆನಪಾಗಲಿಲ್ಲ, ಇಲ್ಲಾಂದರೆ ನಾನು ಹೋಗ್ತಾ ಇರಲಿಲ್ಲ ಹಾಸ್ಪಿಟ್ಲಿಗೆ. ಇದು ಸಡನ್ಲಿ ನನಗೆ ನಿನ್ನೆ ನಮ್ಮ ತಾಯಿ ಹೇಳಿದರು, ಹಂಗಾಗಿ ಆವಾಗ ಅಯ್ಯೋ ಹೌದಲ್ಲ ಅನ್ನಿಸ್ತು. ಹಾಗಾಗಿ ನಿಮಗೆ ಹೇಳ್ತಾ ಇದ್ದೀನಿ, ತುಂಬಾ ಉಪಯೋಗ ಇದೆ. ನಾನು ಟ್ಯಾಬ್ಲೆಟ್ ಎಲ್ಲ ಮುಗ್ದಿಂದೆ ಖಂಡಿತ ಇದನ್ನು ತೊಗೊತೀನಿ. ಅದಕ್ಕೇನು ಸಮಸ್ಯೆ ಆಗಲ್ಲ ಅನಿಸುತ್ತೆ, ನೋಡೋಣ, ನಾಳೆನೂ ತೊಗೊತೀನಿ. ಇದನ್ನು ಈ ರೀತಿ ಕುಡಿಬೇಕು ನೋಡಿರಿ, ತುಂಬಾ ಉಪಯೋಗ ಇದೆ. ತುಂಬಾ ಚೆನ್ನಾಗಿ ಆರೋಗ್ಯಕ್ಕೆ ಒಳ್ಳೆಯದು. ಇದನ್ನು ನೀವು ಡೈಲಿ ಹುಷಾರಿಲ್ಲ ಅಂದರೆ ಡೈಲಿ ಒಂದು 3 ದಿನ ಕುಡಿದ್ರೆ ಸಾಕು. ಅಥವಾ ನಿಮಗೆ ಏನಾದರೂ ಸಮಸ್ಯೆ ಇತ್ತಂದಾಗ ವಾರದಲ್ಲಿ 2 ಸತಿ ಇಲ್ಲ 3 ಸತಿ ಕುಡಿದ್ರೆ ಸಾಕು ನೋಡಿ. ತುಂಬಾ ಇದೇನು ಸೈಡ್ ಎಫೆಕ್ಟ್ ಏನು ಇಲ್ಲ ಇದು ಪಪ್ಪಾಯಲ್ಲಿ. ಆರಾಮಾಗಿ ಸೇವಿಸ್ಬೋದು. ಪಪ್ಪಾಯ ಹಣ್ಣು ಕೂಡ ತಿನ್ಬೋದು. ಡೈಲಿ ನಾವು ಊಟದೊಂದಿಗೆ ಸೇವಿಸ್ಬೋದು. ಹಣ್ಣು ಊಟದೊಂದಿಗೆ ಸೇವಿಸೋದ್ರಿಂದ ತುಂಬಾ ಒಳ್ಳೆಯದು. ಡೈಲಿ ಮಕ್ಳಿಗೂ ಕೊಡ್ಬೋದು, ಏನು ತೊಂದರೆ ಏನಿಲ್ಲ. ತುಂಬಾ ಉಪಯೋಗಕಾರಿಯಾಗಿದೆ ನೋಡಿ ಈ ಹಣ್ಣು. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಆಯಿತು ಅಂದ್ಕೊಂಡ್ರೆ ನೀವು ಮತ್ತಿಷ್ಟು ಮಾಹಿತಿಯನ್ನು ಕೊಡ್ತೀನಿ ಮತ್ತೆ ಮುಂದಿನ ವೀಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ನನಗೆ ಒಂದು ಕಮೆಂಟನ್ನು ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ಓಕೆ, ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Take care, bye bye.